ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಆಷಾಡ ಮಾಸದ ಆಚರಣೆಗಳು ಮತ್ತು ಈ ಮಾಸದ ಪ್ರಾಮುಖ್ಯತೆಯನ್ನು ಹೇಳ್ತಾ ಇದ್ದೀನಿ. ಈ ಹಿಂದೂ ಚಾಂದ್ರಮಾನ ಪಂಚಾಂಗದಲ್ಲಿ ಬರುವ 4ನೇ ತಿಂಗಳೇ ಆಷಾಢ ಮಾಸ ಮತ್ತು ಇದು ವಿಶೇಷವಾದ ಮಹತ್ವವನ್ನು ಹೊಂದಿದೆ. ಅದರಲ್ಲಿ ಆಧ್ಯಾತ್ಮಿಕ ಮಹತ್ವ ಏನು ಅಂತ ತಿಳ್ಕೊಳ್ಳೋಣ. ಸೂರ್ಯ ದಕ್ಷಿಣದ ಕಡೆಗೆ ಸಂಚರಿಸಿ ಕರ್ಕಾಟಕ ರಾಶಿಯನ್ನು ಪ್ರವೇಶಿಸ್ತಾನೆ. ಆದ್ದರಿಂದ ಆಷಾಢ ಮಾಸವನ್ನು ದಕ್ಷಿಣಾಯಣದ ಆರಂಭ ಅಂತ ಸಹ ಹೇಳ್ತಾರೆ. ಈ ದಕ್ಷಿಣಾಯಣದ ಸಮಯದಲ್ಲಿ ಭಕ್ತರು ಸಪ್ತಮಾತೃಕಾ ಶಕ್ತಿ ದೇವತೆ, ಭೈರವ, ನರಸಿಂಹದೇವರನ್ನು ಪೂಜಿಸ್ತಾರೆ ಮತ್ತು ಮಹಿಷಾಸುರ ಚಾತುರ್ಮಾಸ್ಯವನ್ನು ಸಹ, ಅಂದರೆ ಇದು 4 ತಿಂಗಳ ಪವಿತ್ರ ಅವಧಿ, ಇದನ್ನು ಸಹ ಆಚರಿಸ್ತಾರೆ. ಆಷಾಢ ಮಾಸದ ಮೊದಲನೇ ಏಕಾದಶಿನ ಶಯನಿ ಏಕಾದಶಿ ಅಂತ ಹೇಳ್ತಾರೆ. ಇದು ಬಹಳ ಮಹತ್ವದ್ದಾಗಿದೆ. ಇದರ ನಂಬಿಕೆ ಏನಪ್ಪ ಅಂತಂದರೆ, ವಿಷ್ಣು ಕ್ಷೀರಸಾಗರದಲ್ಲಿ ಆದಿಶೇಷನ ಮೇಲೆ ಈ ದಿನ ಮಲಗಿ ನಿದ್ರೆ ಮಾಡ್ತಾನಂತೆ. ಆ ಕಾರಣದಿಂದ ಇದನ್ನು ದೇವಶಯನಿ ಏಕಾದಶಿ ಅಥವಾ ಹರಿಶಯನಿ ಅಂತ ಸಹ ಕರೀತಾರೆ. ವಿಷ್ಣು 4 ತಿಂಗಳ ನಂತರ ಬರೋ ಪ್ರಬೋಧಿನಿ ಏಕಾದಶಿ ದಿನ ತನ್ನ ನಿದ್ದೆಯಿಂದ ಎಚ್ಚೆತ್ಕೊಳ್ತಾನೆ. ಈ 4 ತಿಂಗಳ ಅವಧಿಯನ್ನು ಚಾತುರ್ಮಾಸ ಅಂತ ಕರೀತಾರೆ. ರೈತರು ಈ ತಿಂಗಳಲ್ಲಿ ಮುಂಗಾರನ್ನು ಸ್ವಾಗತಿಸ್ತಾರೆ ಮತ್ತು ಭತ್ತ ಮತ್ತಿತರ ಧಾನ್ಯಗಳನ್ನು ಬೆಳೀತಾರೆ. ಆಷಾಢ ಮಾಸದಲ್ಲಿ ಬರೋ ಪದ್ಧತಿಗಳು ಮತ್ತು ನಂಬಿಕೆಗಳನ್ನು ನೋಡೋಣ. ಮದುವೆ, ಗೃಹ ಪ್ರವೇಶ ಮುಂತಾದ ಸಮಾರಂಭಗಳಂತಹ ಕೆಲವು ಚಟುವಟಿಕೆಗಳನ್ನು ಆಷಾಢ ಮಾಸದಲ್ಲಿ ಅಶುಭ ಅಂತ ಪರಿಗಣಿಸ್ತೀವಿ. ಮತ್ತು ಹೊಸದಾಗಿ ಮದುವೆಯಾದ ದಂಪತಿಗಳು ಗರ್ಭ ಧರಿಸೋದನ್ನು ತಪ್ಪಿಸೋದಕ್ಕೆ ಸಾಂಪ್ರದಾಯಿಕವಾಗಿ ಈ ತಿಂಗಳಲ್ಲಿ ಅವ್ರನ್ನ ಪ್ರತ್ಯೇಕವಾಗಿ ಉಳಿಸ್ತಾರೆ. ಅದು ಯಾಕಪ್ಪ ಅಂತಂದರೆ, ಈ ತಿಂಗಳಲ್ಲಿ ಗರ್ಭ ಧರಿಸುವುದರಿಂದ ಬೇಸಿಗೆ ತಿಂಗಳಲ್ಲಿ ಜನ್ಮ ನೀಡ್ತಾರೆ. ಹಾಗಾಗಿ ಬೇಸಿಗೆನಲ್ಲಿ ಆರೋಗ್ಯದ ಸಮಸ್ಯೆಗಳಿಗೆ ಕಾರಣ ಆಗಬಹುದು ಅನ್ನೋ ಉದ್ದೇಶದಿಂದ ಈ ಪದ್ಧತಿನ ಆಚರಿಸ್ತಾರೆ. ಹವಾಮಾನ ಬದಲಾವಣೆಗಳಿಂದ ಚರ್ಮನ ರಕ್ಷಿಸ್ಕೊಳ್ಳೋದಕ್ಕೆ ಹುಡುಗಿಯರು ಮತ್ತು ಮಹಿಳೆಯರು ಮೆಹಂದಿನ ಹಚ್ತಾರೆ. ಮತ್ತು ಮುಂಗಾರಿನ ಆಗಮನವನ್ನು ಆಚರಿಸುವ ಕೆಲವು ಪ್ರದೇಶಗಳಲ್ಲಿ ಕುಟುಂಬಗಳು ಮಣ್ಣಿನ ಹಬ್ಬ ಅಥವಾ ಮಣ್ಣೆತ್ತಿನ ಅಮಾವಾಸ್ಯೆಯಲ್ಲಿ ಭಾಗವಹಿಸ್ತಾರೆ. ಈ ಮಣ್ಣೆತ್ತಿನ ಅಮಾವಾಸ್ಯೆ ರೈತ, ಮಣ್ಣು ಅಂದರೆ ಭೂಮಿ ಮತ್ತು ಎತ್ತು, ಈ ಮೂರು ವಿಷಯಗಳ ನಡುವೆ ಇರೋ ಅನನ್ಯ ಅವಿನಾಭಾವದ ಸಂಬಂಧದ ಸಂಕೇತ ಈ ಮಣ್ಣೆತ್ತಿನ ಅಮಾವಾಸ್ಯೆ. ಈ ಆಷಾಢ ಮಾಸ ಶುಭ ಸಮಾರಂಭಗಳಂತಹ ಕೆಲವು ಚಟುವಟಿಕೆಗಳನ್ನು ನಿರ್ಬಂಧಿಸುತ್ತೆ. ಆದರೂ ಇದು ಆಧ್ಯಾತ್ಮಿಕ ಬೆಳವಣಿಗೆ, ತೀರ್ಥಯಾತ್ರೆ ಮತ್ತು ಪೂಜೆಗೆ ಅವಕಾಶನ ಒದಗಿಸಿಕೊಡುತ್ತೆ. ಒಂದು ವಿಶೇಷವಾದ ಪೂಜೆ ಆಷಾಢ ಮಾಸದಲ್ಲಿ ನಡೆಸ್ಕೊಂಡು ಬರೋದು ಅಂದರೆ ಬೇವಿನ ಪೂಜೆ. ಈ ಬೇವಿನ ಪೂಜೆ ಈ ತಿಂಗಳಲ್ಲಿ ವಿಶೇಷವಾಗಿ ಅದರಲ್ಲೂ ದಕ್ಷಿಣ ಭಾರತದಲ್ಲಿ ಆಚರಿಸೋ ಒಂದು ಸಂಪ್ರದಾಯ. ಭಕ್ತರು ತಾಜಾ ಬೇವಿನ ಎಲೆಗಳನ್ನ ಸಂಗ್ರಹಿಸ್ಬಿಟ್ಟು ಅದಕ್ಕೆ ವಿಶೇಷವಾದ ಪೂಜೆ ಮಾಡ್ತಾರೆ. ಈ ಎಲೆಗಳನ್ನು ದೇವತೆಗಳಿಗೆ, ಅದರಲ್ಲೂ ವಿಶೇಷವಾಗಿ ಅಮ್ಮನ್ ದೇವಿಗೆ, ಅಂದರೆ ದೈವಿಕವಾದ ತಾಯಿ, ಅವಳ ಆಶೀರ್ವಾದ ಮತ್ತು ರಕ್ಷಣೆಯನ್ನು ಕೋರಿ ಅರ್ಪಿಸ್ತಾರೆ. ಈ ಬೇವಿನ ಪೂಜೆಯ ವೈಜ್ಞಾನಿಕ ಕಾರಣ ಸಹ ಇದೆ. ಅದೇನು ಅಂತ ಅಂದರೆ, ಬೇವು ತನ್ನ ಔಷಧೀಯ ಗುಣಗಳಿಗೆ ಹೆಸರುವಾಸಿಯಾಗಿದೆ ಮತ್ತು ಇದನ್ನು ಈ ಪರಿಸರನ ಸಹ ಇದು ಶುದ್ಧೀಕರಿಸುತ್ತೆ ಅಂತ ಒಂದು ನಂಬಿಕೆ ಇದೆ. ಬೇವಿನ ಎಲೆಗಳು ಬ್ಯಾಕ್ಟೀರಿಯಾ ವಿರೋಧಿ ಮತ್ತು ಶಿಲೀಂಧ್ರ ವಿರೋಧಿ ಗುಣಗಳನ್ನು ಹೊಂದಿದೆ. ಆದ್ದರಿಂದ ಮಳೆಗಾಲದಲ್ಲಿ ಇವುಗಳನ್ನ ಹಚ್ಕೊಳ್ಳೋದ್ರಿಂದ ಮತ್ತು ಸೇವಿಸೋದ್ರಿಂದ ಚರ್ಮದ ಸೋಂಕುಗಳು ಮತ್ತು ಇತರ ಆರೋಗ್ಯ ಸಮಸ್ಯೆಗಳನ್ನು ತಡೆಗಟ್ಟೋದಕ್ಕೆ ಸಹಾಯ ಮಾಡುತ್ತೆ. ಕೆಲವರು ಬೇವಿನ ಎಲೆಗಳನ್ನು ಆಚರಣೆಯ ಒಂದು ಭಾಗವಾಗಿ ಸೇವಿಸ್ತಾರೆ. ಇದು ಆರೋಗ್ಯ ಮತ್ತು ರೋಗ ನಿರೋಧಕ ಶಕ್ತಿಯನ್ನು ಸಹ ಉತ್ತೇಜಿಸುತ್ತೆ ಅಂತ ನಂಬ್ತಾರೆ. ಇದಲ್ಲದೆ ಇನ್ನೂ ಕೆಲವು ಆಚರಣೆಗಳು ಆಷಾಢ ಮಾಸದಲ್ಲಿವೆ. ಅದರಲ್ಲಿ ಒಂದು ಆಷಾಢದ ಹುಣ್ಣಿಮೆ ದಿನ ಗುರುಪೂರ್ಣಿಮಾ ಅಂತ ಆಚರಿಸ್ತಾರೆ. ಇದು ಆಧ್ಯಾತ್ಮಿಕ ಗುರುಗಳನ್ನು ಗೌರವಿಸುವ ದಿನ ಆಗಿದೆ ಮತ್ತು ಈ ತಿಂಗಳಲ್ಲಿ ದಾನ ಮತ್ತು ಧ್ಯಾನಕ್ಕೆ ಸಹ ಒತ್ತು ನೀಡಲಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗೋದನ್ನು ಮರೆಯಬೇಡಿ.